ಜೈಲಲ್ಲಿ ರೌಡಿಗಳ ಸಂಪರ್ಕದಲ್ಲಿ ದರ್ಶನ್ ಇರುವಂತಹ ಫೋಟೋ ವಿಡಿಯೋಗಳು ರಿಲೀಸ್ ಆದ್ಮೇಲೆ ಗೃಹ ಸಚಿವರು ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಬೇರೆ ಜೈಲಿಗೆ ನಟ ದರ್ಶನ್ರನ್ನ ಶಿಫ್ಟ್ ಮಾಡುವ ಚಾನ್ಸಸ್ ಇದೆ. ಈ ಸುಳಿವನ್ನ ಬೆಂಗಳೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರೇ ಕೊಟ್ಟಿದ್ದಾರೆ. ಇಲ್ಲಿ ಫೆಸಿಲಿಟಿ ಸಿಗ್ತಾ ಇದೆಯಲ್ಲ, ಹಾಗಾಗಿ ಫೆಸಿಲಿಟಿ ಸಿಗದ ಜೈಲಿಗೆ ಅವರನ್ನ ಶಿಫ್ಟ್ ಮಾಡೋ ಬಗ್ಗೆ ನಾವು ಯೋಚನೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಪರೋಕ್ಷವಾಗಿ ಅವರೇ ಒಂದು ಒಪ್ಪಿಗೆಯನ್ನ ಸೂಚಿಸ್ದಂಗಾಯ್ತು, ಇಲ್ಲೆಲ್ಲ ಫೆಸಿಲಿಟಿ ಸಿಗ್ತಾ ಇದೆ ಅಂತ ಹೇಳಿ. ಇನ್ನು ಶಿಫ್ಟಿಂಗ್ ಬಗ್ಗೆ ಜೈಲಾಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡ್ತೀವಿ, ಏನು ಸಿಗದ ಕಡೆ ದರ್ಶನ್ ಶಿಫ್ಟ್ ಮಾಡೋ ಬಗ್ಗೆ ನಾವು ಯೋಚನೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅದನ್ನು ನೋಡೋಣ, ಲೀಗಲಿ will examine. ಕಾನೂನು ಕಾನೂನು ಪ್ರಕಾರ ಪರಿಶೀಲನೆ ಮಾಡಿ ಅವ್ರ ಅಡ್ವೈಸ್ ತೊಗೊಂತೀವಿ. ಕಾನೂನಿನಲ್ಲಿ ಮತ್ತೆ ಮತ್ತೊಂದು ಕೇಸ್ ರಿಜಿಸ್ಟರ್ ಮಾಡಬೇಕು ಅಂದರೆ ಮಾಡ್ತೀವಿ. ಹಾಂ, ಅದನ್ನು ಎಕ್ಸಾಮಿನ್ ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ನೀವು ಹೇಳ್ದಂಗೆ ಆತಿಥ್ಯ ಸಿಗ್ತದೆ ಅನ್ನುವಾಗ ಆ ಆತಿಥ್ಯ ಸಿಗದೇ ಇರೋ ಕಡೆ ನೋಡೋಣ. ಸಿಗದೇ ಇರೋ ಕಡೆ ಅಂದರೆ ಅಲ್ಲೂ ಯಾಕ್ರಿ ಕೊಡ್ತಾರೆ? ಅದಕ್ಕೆ ಹೇಳ್ತಾ ಇದ್ದೀನಪ್ಪ, ನಾನು ಹೇಳ್ತಾ ಇರೋದು ಅಲ್ಲಲ್ಲ. ನಾವು ಸಿ ನಾನು ಮರೆಮಾಚ್ತಕ್ಕಂಥ ಅಥವಾ ಸುಳ್ಳು ಹೇಳ್ತಕ್ಕಂಥ ಪ್ರಮೇಯ ನನಗೇನೂ ಇಲ್ಲ. Fact is a fact. ಈಗ ಏಳು ಜನ ಸಸ್ಪೆಂಡ್ ಮಾಡಿದ್ದೀವಿ ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀನಿ, ಅವ್ರ ಹೆಸರುಗಳು ಹೇಳಿದ್ದೀನಿ.
ಇನ್ನು ಸೆಂಟ್ರಲ್ ಜೈಲಲ್ಲಿ ದರ್ಶನ್ ಬಿಂದಾಸ್ ಆಗಿ ಜೀವನವನ್ನ ನಡೆಸ್ತಾ ಇದ್ದಾರೆ, ದಿನಗಳನ್ನ ದೂಡ್ತಾ ಇದ್ದಾರೆ. ಕಾರಾಗೃಹದ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಅವರು ಈ ಬಗ್ಗೆ ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ಈ ಬಗ್ಗೆ ಪ್ರಾಥಮಿಕ ವರದಿ ಸಿಕ್ಕಿದೆ. ನಾನು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ತಾ ಇದ್ದೀನಿ ಅಂತ ಅವಾಗ್ಲೇ ಹೇಳಿದ್ರು. ಅವರು ಆಲ್ರೆಡಿ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದಾರೆ, ವಿಸಿಟ್ ಮಾಡಿದ್ದಾರೆ, ಅಲ್ಲಿ ಪರಿಶೀಲನೆಯನ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೂ ಹೋಗೋಕ್ಕೂ ಮುಂಚೆ, ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗೋಕ್ಕೂ ಮುಂಚೆ ಅವರು ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಿದ್ದು. ಈಗ ಅಲ್ಲಿ ಪರಿಶೀಲನೆ ಆದ್ಮೇಲೆ ಬಂದು ಮಾತಾಡ್ತಾರೆ, ನಾವು ಕಾಯ್ತಾ ಇದ್ದೀವಿ ಏನ್ ರಿಯಾಕ್ಷನ್ ಕೊಡ್ತಾರೆ, ಏನ್ ಕ್ರಮಗಳು ಮುಂದೆ ನಡೆಯುತ್ತೆ ಅಂತ ಹೇಳಿ. ನಾನು ಎಲ್ಲದ್ರ ಬಗ್ಗೆನೂ ಜೈಲಿನ ಹತ್ರನೇ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
I I am going to Parappana Agrahara. ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ಬಂದ ಅಲ್ಲಿ ಮಾತಾಡ್ತೀನಿ ನಿಮಗೆ. I will talk to you there. I will talk to you there. ಅಲ್ಲಿ ಹೋಗಿ ಅದೇ ಪ್ರಿಲಿಮಿನರಿ ಎನ್ಕ್ವೈರಿ ರಿಪೋರ್ಟ್ ಕೊಟ್ಟಿದ್ದಾರೆ.
ನಿನ್ನೆ ಎಲ್ಲ ಇನ್ಫಾರ್ಮೇಶನ್ ತಗೊಂಡಿದ್ರು.
ಸೊ ನಾನು ಈಗ ಪರಪ್ಪನ ಅಗ್ರಹಾರ ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದು ಅಲ್ಲಿ ಹೋಗಿದ ನಂತರ ಅಲ್ಲಿ ಹೋಗಿದ ಮೇಲೆ ಮಾತಾಡ್ತೀನಿ ನಿಮಗೆ. I will speak to you there.
ಇದು ಮಾಲಿನಿ ಕೃಷ್ಣಮೂರ್ತಿ ಅವರು ಪರಪ್ಪನ ಅಗ್ರಹಾರ ಜೈಲಿಗೂ ಹೋಗೋಕ್ಕೂ ಮುಂಚಿತವಾಗಿ ಮಾತಾಡಿದ್ದು ಫಸ್ಟ್ ರಿಯಾಕ್ಷನ್. ಆಲ್ರೆಡಿ ಈಗ ಅವರು ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಹೋಗಿದ್ದಾರೆ, ಸದ್ಯಕ್ಕೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ಈಗ ಹೊರಗಡೆ ಬಂದ್ಮೇಲೆ ಏನ್ ರಿಯಾಕ್ಷನ್ ಕೊಡ್ತಾರೆ ಕಾದು ನೋಡೋಣ. ಏನೋ ದರ್ಶನ್ಗೆ ಜೈಲಲ್ಲಿ ಮನೆಯೂಟ ಸಿಗ್ತಾ ಇದೆಯಾ? ಹೊರಗಡೆ ಹೆಂಗ್ ಬಿಂಬಿತವಾಗಿತ್ತು? ಒಂದು ತುತ್ತಿನ ಮನೆಯೂಟಕ್ಕೂ ಕೂಡ ದರ್ಶನ್ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ದಾರೆ, ಮನವಿ ಮಾಡ್ಕೊಳ್ತಾ ಇದ್ದಾರೆ.
ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋದ್ರು, ಈಗ ಹೈಕೋರ್ಟ್ ಅಲ್ಲಿ ವಿಚಾರಣೆ ಆಗ್ತಾ ಇದೆ. ಜೈಲಾಧಿಕಾರಿಗಳು ಸ್ಟ್ರಾಂಗ್ ಆಗಿ ಇದಕ್ಕೆ ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಅಲ್ಲಿಗೆ ಜೈಲೂಟವೇ ಅವರಿಗೆ ಫಿಕ್ಸ್ ಆಗ್ಬಿಡುತ್ತೆ, ಮನೆಯೂಟ ತಿನ್ನೋ ಭಾಗ್ಯ ಇಲ್ಲ, ಹಿಂಗೆಲ್ಲ ಚರ್ಚೆಗಳು ನಡೀತಾ ಇತ್ತು. ಎಲ್ಲ ಮೇಲ್ನೋಟಕ್ಕಷ್ಟೇ. ಕೋರ್ಟಲ್ಲೂ ಕೂಡ ದರ್ಶನ್ ನಾಟಕ ಮಾಡ್ತಾ ಇದ್ರ. ಹಾಗಾದ್ರೆ ಮೊದಲ ದಿನದಿಂದಲೂ ಕೂಡ, ಅಂದ್ರೆ ಜೈಲ್ ಸೇರಿ ಮೊದಲ ದಿನದಿಂದಲೂ ಕೂಡ ದರ್ಶನ್ಗೆ ಮನೆಯೂಟ ಸಿಗ್ತಾ ಇದೆಯಾ? ಈ ಬಗ್ಗೆ ನ್ಯೂಸ್ ಏಟೀನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿ ಸಿಕ್ಕಿದೆ. ಕೋರ್ಟ್ಗೆ ಅರ್ಜಿ ಹಾಕಿದ ಹಾಗಾದ್ರೆ ಬರೀ ನಾಟಕನ? ಇದೆಲ್ಲದ್ರ ಬಗ್ಗೆ ಸಮಗ್ರವಾಗಿ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ಮತ್ತೊಮ್ಮೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಏನು ಹೊರಗಡೆ ಚರ್ಚೆ ಆಗಿದ್ದು, ಜನರು ಮಾತಾಡ್ಕೊಳ್ತಾ ಇದ್ದಿದ್ದು, ಹೊರಗಡೆ ಹೆಂಗ್ ಲೈಫ್ ಲೀಡ್ ಮಾಡ್ತಿದ್ರು ದರ್ಶನ್, ಜೈಲಿಗೆ ಹೋದ್ಮೇಲೆ ಮನೆ ಊಟಕ್ಕೂ ಒಂದು ಅವಕಾಶ ಸಿಗ್ತಾ ಇಲ್ಲ ಅಂತೇಳಿ ಜನಾನು ಒಂದು ಕ್ಷಣ ಬೇಸರ ವ್ಯಕ್ತಪಡಿಸಿದ್ದಿದೆ. ಬಟ್ ಎಲ್ಲಾ ನಾಟಕ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿದೆ, ಒಂದೊಂದೇ ಫೋಟೋ ವಿಡಿಯೋ ರಿಲೀಸ್ ಆಗ್ತಾ ಇದ್ದಂಗೆ. ಡೇ ಒನ್ ಇಂದ ಊಟ ಸಿಗ್ತಿದ್ಯಾ ಮನೆ ಊಟ ಅವ್ರಿಗೆ?
ಎಸ್, ಖಂಡಿತವಾಗ್ಲೂ ಶರ್ಮಿತಾ, ಒಂದ್ ಕಡೆ ನಟ ದರ್ಶನ್ ಕಳೆದ ಒಂದೂವರೆ ತಿಂಗಳಿಂದಲೂ ಕೂಡ ಅಷ್ಟೇ ಮನೆ ಊಟವನ್ನ ಕೊಡಿ, ಹಾಸಿಗೆ ದಿಂಬನ್ನ ಕೊಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಕೋರ್ಟ್ನ ಮೆಟ್ಟಿಲೇರಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಷ್ಟೇ ಊಹೆ ಮಾಡ್ತಿದ್ದಿದ್ದು ನಟ ದರ್ಶನ್ಗೆ ಅಂದ್ರೆ ಕಷ್ಟ ಆಗ್ತಿದೆ, ಯಾಕಂದ್ರೆ ಹೊರಗಡೆ ತುಂಬಾ ಅಂದ್ರೆ ತುಂಬಾ ರಿಚ್ ಲೈಫ್ ಅನ್ನ ಲೀಡ್ ಮಾಡಿರುವಂತಹ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅವರು ಒದ್ದಾಡ್ತಿದ್ದಾರೆ ಅನ್ನುವಂಥದ್ದನ್ನು ಮಾತ್ರ ಊಹೆ ಮಾಡ್ಕೊಂಡಿದ್ವಿ. ಆದ್ರೆ ಈಗ ಬರ್ತಿರುವಂತಹ ಮಾಹಿತಿ ಏನು ಅಂತಂದ್ರೆ ನಟ ದರ್ಶನ್ಗೆ ಎಲ್ಲಾ ರೀತಿಯಾದಂತಹ ರಾಜ್ಯಾತಿಥ್ಯದ ಜೊತೆಗೆ ಮನೆ ಊಟದ ವ್ಯವಸ್ಥೆಯನ್ನು ಕೂಡ ಅಷ್ಟೇ ಅಲ್ಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಿದೆ. ಯಾಕಂದ್ರೆ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲ್ಗೆ ಹೋಗೋಕ್ಕಿಂತ ಮುಂಚೆ ಓರ್ವ ಪ್ರಭಾವಿ ಕೂಡ ಅಷ್ಟೇ ಇದೇ ಒಂದು ಪರಪ್ಪನ ಅಗ್ರಹಾರ ಜೈಲ್ಗೆ ಹೋಗ್ತಾರೆ. ಅವ್ರಿಗೆ ಮನೆ ಊಟಕ್ಕೆ ಅವಕಾಶವನ್ನು ಕೂಡ ಅಷ್ಟೇ ಕೋರ್ಟ್ ಮಾಡಿಕೊಟ್ಟಿರುತ್ತೆ. ಈ ಒಂದು ಪ್ರಭಾವಿ ವ್ಯಕ್ತಿಗೆ ಮನೆಯಿಂದ ಬರ್ತಿ ಏನ್ ಊಟ ಬರ್ತಿತ್ತು ಆ ಊಟದ ಜೊತೆಯಲ್ಲಿ ನಟ ದರ್ಶನ್ಗೂ ಕೂಡ ಅಷ್ಟೇ ಮನೆ ಊಟದ ಫೆಸಿಲಿಟಿಯನ್ನು ಕೂಡ ಮಾಡಿಕೊಟ್ಟಿದ್ರು. ಯಾಕಂದ್ರೆ ಅಲ್ಲಿನ ಅಧಿಕಾರಿಗಳು ಕೂಡ ಅಷ್ಟೇ ಮನೆ ಊಟದ ಬಗ್ಗೆ ಏನು ಕೋರ್ಟ್ ನ ಆರ್ಡರ್ ಬರ್ಲಿ ಅಂತ ಹೇಳ್ತಿದ್ರು. ಆದ್ರೆ ಎಲ್ಲೋ ಒಂದ್ ರೀತಿ ಬೇರೆಯವ್ರಿಗೆ ಮನೆ ಊಟ ಅಂತ ಬಂದಂತ ಸಂದರ್ಭದಲ್ಲಿ ಅದರಲ್ಲೇ ಒಂದೆರಡು ಮೂರು ಕ್ಯಾರಿಯರ್ ಹೆಚ್ಚು ಆಗಿ ಬಂದ್ರೆ ಅದನ್ನೇ ನೀವು ಸೇವನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಅದರಂತೆ ನಟ ದರ್ಶನ್ಗೆ ಡೇ ಒನ್ ನಿಂದಲೂ ಕೂಡ ಅಷ್ಟೇ ಮನೆ ಊಟ ಸಿಗ್ತಿದ್ಯಾ ಅನ್ನುವಂತ ಒಂದಷ್ಟು ಅನುಮಾನಗಳು ಮೂಡ್ತಾ ಇದೆ. ಯಾಕಂದ್ರೆ ಇಷ್ಟೆಲ್ಲ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿರುವಂತಹ ಅಲ್ಲಿನ ಅಧಿಕಾರಿಗಳು ಈ ಮನೆ ಊಟಕ್ಕೆ ನಿಲ್ಲ ಅಂದಿರಲ್ಲ. ಯಾಕಂದ್ರೆ ಬೇರೆಯವ್ರಿಗೆ ಏನ್ ಈಗಾಗಲೇ ಕೋರ್ಟ್ನ ಅನುಮತಿ ಇದೆ, ಅವ್ರ ಜೊತೆ ಬಂದಂತಹ ಊಟದಲ್ಲಿ ನಿಮ್ಮ ಒಂದು ಕ್ಯಾರಿಯರ್ ಕೂಡ ತಗೊಂಡ್ ಬರ್ರಿ, ನಾವು ಅದನ್ನ ಅಲೋ ಮಾಡ್ತೀವಿ, ಅದನ್ನ ನೀವು ಆರಾಮಾಗಿ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಟ್ಟಿರುವಂತಹದ್ರ ಬಗ್ಗೆ ಈಗಾಗಲೇ ಮಾಹಿತಿ ಇದೆ. ಇದರ ಬಗ್ಗೆ ಕೂಡ ಈಗಾಗಲೇ ಜೈಲಿನ ಡಿ ಜಿ ಅವರು ಈಗಾಗಲೇ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಕೇವಲ ಅಲ್ಲಿ ಮೊಬೈಲ್ ಅಷ್ಟೇ ಬಳಕೆ ಮಾಡ್ತಿರುವಂತದ್ದು ಅಷ್ಟೇ ಅಲ್ಲದೆ ನಟ ದರ್ಶನ್ಗೆ ಯಾವ ರೀತಿಯಂತ ರಾಜಾತಿಥ್ಯವನ್ನ ಕೊಡ್ಲಾಗ್ತಿತ್ತು, ರಾಜಾತಿಥ್ಯದ ಜೊತೆಗೆ ನಟ ದರ್ಶನ್ಗೆ ರೌಡಿ ಶೀಟರ್ಗಳನ್ನ ಭೇಟಿ ಮಾಡೋದಕ್ಕೆ ಯಾವ ರೀತಿಯಾಗಿ ಅವಕಾಶವನ್ನ ಮಾಡಿಕೊಟ್ರು, ಜೊತೆಗೆ ನಟ ದರ್ಶನ್ಗೆ ಮೊಬೈಲ್ ಅನ್ನು ಕೂಡ ಅಷ್ಟೇ ಈಗಾಗಲೇ ಪ್ರೊವೈಡ್ ಏನಾದ್ರು ಮಾಡಿದಾರೆ ಅಥವಾ ರೌಡಿ ಶೀಟರ್ಗಳೇ ನಟ ದರ್ಶನ್ ಮಾತನಾಡ್ಬೇಕು ಅಂದಂತ ಸಂದರ್ಭದಲ್ಲಿ ಅದನ್ನ ತಗೊಂಡೋಗ್ಬಿಟ್ಟು ಮಾತನಾಡಿಸ್ತಿದ್ರ ಅನ್ನುವಂಥದ್ರ ಮೇಲೆ ಕೂಡ ಈಗಾಗಲೇ ಜೈಲಿನ ಡಿ ಜಿ ಆಗಿರುವಂತಹ ಮಾಲಿನಿ ಕೃಷ್ಣಮೂರ್ತಿ ಅವರು ಜೈಲಿಗೆ ಭೇಟಿ ಕೊಟ್ಟು ಈಗಾಗಲೇ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು.
ಓಕೆ
Sharmita.
Fine, thank you Manju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.